Honnali Chandrashekar ಅವರೇ, shivamogga ಕ್ಕೆ ಯುದ್ಧ ಟ್ಯಾಂಕರ್ ಅನ್ನ ತಂದು ಇವತ್ತಿಗೆ ಒಂದು ವರ್ಷ ಪೂರ್ಣಗೊಂಡಿದೆ. ಆದ್ರೂ ಯಾಕೆ ಈ ಯುದ್ಧ ಟ್ಯಾಂಕರ್ಗೆ ಇನ್ನೂ ಕಾಯಕಲ್ಪ ಸಿಕ್ಕಿಲ್ಲ?
ನಯನ, shivamogga ಕ್ಕೆ ಬಹಳ ಮಹತ್ವಾಕಾಂಕ್ಷೆಯಿಂದ ಮತ್ತು ಬಹಳ ನಿರೀಕ್ಷೆಯಿಂದ ಯುದ್ಧ ಟ್ಯಾಂಕರ್ ನ ತರಿಸಲಾಯ್ತು. ಯಾಕಂದ್ರೆ ಯುದ್ಧ ಟ್ಯಾಂಕರ್ ಒಂದು ಅದು ಯುದ್ಧದಲ್ಲಿ ಬಳಸಿದಂತ ಮತ್ತು ಈಗ ಬೇರೆ ಕಡೆ ಇದ್ದಂತ ಯುದ್ಧ ಟ್ಯಾಂಕರ್ ಅದು. ಆದ್ರೆ ಯುದ್ಧ ಟ್ಯಾಂಕರ್ ಬಳ ಅದನ್ನ shivamogga ಕ್ಕೆ ತರುವ ಮುನ್ನ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ಲಾಯ್ತು. ಸ್ವತಃ ಸಂಸದ ಬಿ ವೈ ರಾಘವೇಂದ್ರ ಅವರು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ಆ ಟ್ಯಾಂಕರ್ ಅನ್ನ ತರಿಸಿದ್ರು. ಮತ್ತೆ ಅದನ್ನ shivamogga ದ ಎಂ ಆರ್ ಎಸ್ ವೃತ್ತದಲ್ಲಿ ಅದನ್ನ ಅಳವಡಿಸ್ಬೇಕು ಅಂತಕ್ಕಂಥ ಯೋಚನೆ ಇತ್ತು. ಆದ್ರೆ ಯಾವುದೋ ಏನ್ ಕಾರಣಕ್ಕೆ ಏನೋ ಅದಕ್ಕೆ ಇನ್ನೂ ಕಾಲ ಕೂಡಿ ಬಂದಿಲ್ಲ. ಈಗ ಅದು ಎಂ ಆರ್ ಎಸ್ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಆ ವೃತ್ತದ ಪಕ್ಕದಲ್ಲಿ ಹತ್ತಿರದ ಇರ್ತಕ್ಕಂಥ ಒಂದು ಜಾಗದಲ್ಲಿ ಆ ಟ್ಯಾಂಕರ್ ಇಡಲಾಗಿದೆ. ಸುತ್ತ ಬೇಲಿಯನ್ನ ಹಾಕಿ ರಕ್ಷಣೆ ಮಾಡಿ ಮಾಡಿ ಇಡಲಾಗಿದೆ. ಆದ್ರೆ ಅದನ್ನ ಎಂ ಆರ್ ಎಸ್ ವೃತ್ತದಲ್ಲಿ ಅಥವಾ ಒಂದು ಸೂಕ್ತ ಜಾಗದಲ್ಲಿ ಅದನ್ನ ಅಳವಡಿಸ್ತಕ್ಕಂಥ ಪ್ರಯತ್ನ ಮಾತ್ರ ಇವತ್ತವರೆಗೂ ಆಗಿಲ್ಲ. ಹಾಗಾಗಿ ಜನ ಇವತ್ತೂ ಕಾಯ್ತಾ ಇದಾರೆ. ಯುದ್ಧ ಟ್ಯಾಂಕರ್ನ ಏನು ಬಂದಿಯಾಗಿರ್ತಕ್ಕಂಥ ಯುದ್ಧ ಟ್ಯಾಂಕರ್ನ ಜನ ನೋಡ್ತಾ ಇದಾರೆ. ಯಾವತ್ತು ಆ ಯುದ್ಧ ಟ್ಯಾಂಕರ್ನ ಎಂ ಆರ್ ಎಸ್ ವೃತ್ತದಲ್ಲೋ ಅಥವಾ ಬೇರೊಂದು ಜಾಗದಲ್ಲೋ ಅದನ್ನ ಅಳವಡಿಸ್ತಾರೆ ಅಂತ ಹೇಳಿ ಆ, ಇನ್ನೂ ಕಾಯ್ತಾನೆ ಇದಾರೆ. ನಯನ.
ಓಕೆ, ಹಾಗಾದ್ರೆ ಎಂ ಆರ್ ಎಸ್ ವೃತ್ತದಲ್ಲಿ ಒಂದ್ ವೇಳೆ ಟ್ಯಾಂಕರ್ ಅನ್ನ ಇಡೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋದಾದ್ರೆ ಬೇರೆ ಎಲ್ಲಿ ಈ ಟ್ಯಾಂಕರ್ಗೆ ಟ್ಯಾಂಕರ್ ಅನ್ನ ಸ್ಥಾಪನೆ ಮಾಡಬಹುದು? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ನಯನ, ಎಂ ಆರ್ ಎಸ್ ವೃತ್ತ ಸ್ವಲ್ಪ ವಿಶಾಲವಾಗಿದೆ. ಆ ಜಾಗದಲ್ಲಿ ಯುದ್ಧ ಟ್ಯಾಂಕರ್ನ ಇಡ್ಲಿಕ್ಕೂ ಸಹ ಸ್ವಲ್ಪ ಆ, ಅವಕಾಶ ಇದೆ ಅಲ್ಲಿ. ಆ, ಮತ್ತು bhadravathi ಯಿಂದ ಬರ್ತಕ್ಕಂಥ ವಾಹನಗಳು ಮತ್ತೆ ಇಲ್ಲಿ ಬೈಪಾಸ್ ಹೋಗ್ತಕ್ಕಂಥ ಬೈಪಾಸ್ ಇಂದ ಬರ್ತಕ್ಕಂಥ ವಾಹನಗಳು ಒಂದು ಮೇಜರ್ ವೃತ್ತ ಅದು ಎಂ ಆರ್ ಎಸ್ ವೃತ್ತ ಅಂತಂದ್ರೆ. ಅಂದ್ರೆ shivamogga ನಗರವನ್ನ ಪ್ರವೇಶ ಮಾಡ್ತಿದ್ದಂತೆಯೇ ಯುದ್ಧ ಟ್ಯಾಂಕರ್ನ ಯುದ್ಧ ಟ್ಯಾಂಕರ್ ನೋಡೋ ಹಾಗೆ ಅದು ಕಾಣೋ ಹಾಗೆ ಅಲ್ಲಿ ಅಳವಡಿಸಿದೆ. ಅದು ಒಂದು ಒಂದು ಬ್ರಾಂಡ್, shivamogga ಬ್ರಾಂಡ್ ಅನ್ನ ಬಿಲ್ಡ್ ಮಾಡುತ್ತೆ ಅಂತಕ್ಕಂಥ ಯೋಚನೆ ಇತ್ತು. ಅಷ್ಟು ವಿಶಾಲವಾದ ಮತ್ತೊಂದು ವೃತ್ತ ಇರ್ತಕ್ಕಂಥ ಜಾಗ ಆ, ಸಿಗುವ ಸಾಧ್ಯತೆ ಇಲ್ಲ shivamogga ದಲ್ಲಿ. ಹಾಗಾಗಿ ಬೇರೆ ಏನಾದ್ರೂ ನಿಯಮಗಳ ತೊಡಕಾಗಿದೆಯಾ ಅಥವಾ ಬೇರೆ ಯಾವ್ದಾರ ಜಾಗವನ್ನ ನೋಡ್ತಾ ಇದೆಯಾ shivamogga ಮಹಾನಗರ ಪಾಲಿಕೆ ಅಂತೇಳಿ ಇನ್ನೂ ಬಹಿರಂಗವಾಗಿ ಹೇಳ್ಬೇಕಾಗಿದೆ. ಆದ್ರೆ ಉದ್ದೇಶ ಇದ್ದಿದ್ದು ಎಂ ಆರ್ ಎಸ್ ವೃತ್ತದಲ್ಲೇ ಅದನ್ನ ಅಳವಡಿಸ್ಬೇಕು ಅಂತ. ಆ ಕಾರಣಕ್ಕಾಗಿನೇ ಅದನ್ನ ಎಂ ಆರ್ ಎಸ್ ವೃತ್ತದ ಸಮೀಪ ಏನು ಮೆಸ್ಕಾಂಗೆ ಸೇರಿದ ಜಾಗ ಇದೆ ಅಲ್ಲಿ ಅದನ್ನ ಇಡ್ಲಾಗಿದೆ. ಆದ್ರೆ ಅದನ್ನ ಹೊರತುಪಡಿಸಿದ್ರೆ ಅಷ್ಟು ವಿಶಾಲವಾದ ವೃತ್ತ ಮತ್ತೊಂದು shivamogga ದಲ್ಲಿ ಸಿಗುವ ಸಾಧ್ಯತೆ ಬಹಳ ಕಡಿಮೆನೇ ಇದೆ ನಯನ.
ಓಕೆ, ಹಾಗಾದ್ರೆ ಈಗ ಮಹಾನಗರ ಪಾಲಿಕೆ ಅವಧಿ ಮುಕ್ತಾಯವಾಗಿದೆ. ಹಾಗಾದ್ರೆ ಚುನಾವಣೆ ಆಗುವವರೆಗೂ ಕೂಡ ಈ ಯುದ್ಧ ಟ್ಯಾಂಕರ್ ಅನ್ನ ಸ್ಥಾಪನೆ ಮಾಡೋದು ಡೌಟ್ ಅಲ್ವಾ?
ಹಾ, ಇದನ್ನ ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿ ಇದ್ದಂತ ಸಂದರ್ಭದಲ್ಲಿನೇ ಆ ಯುದ್ಧ ಟ್ಯಾಂಕರ್ shivamogga ಕ್ಕೆ ಬಂದಿತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಯಾವುದೇ ತೀರ್ಮಾನ ತಗೊಳಕ್ಕಾಗಲಿಲ್ಲ. ಹಾಗಾಗಿ ಅಲ್ಲಿ ಯುದ್ಧ ಟ್ಯಾಂಕರ್ ಏನಿದೆ ಅಲ್ಲಿ ಮಹಾನಗರ ಪಾಲಿಕೆ ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಆಗಿಲ್ಲ.
ಇನ್ನ ಮಹಾನಗರ ಪಾಲಿಕೆ ಅಷ್ಟರಲ್ಲೇ ಲೋಕಸಭೆ ಚುನಾವಣೆ ಸಹ ಬಂತು, ನೀತಿ ಸಂಹಿತೆ ಜಾರಿ ಆಯ್ತು, ಯಾರಿಗೂ ತೀರ್ಮಾನ ತೆಗೆದುಕೊಳ್ಳಕ್ಕೆ ಆಗ್ಲಿಲ್ಲ. ಅಲ್ಲಿಗೆ ಲೋಕಸಭೆ ಚುನಾವಣೆ ಮುಗಿದಿದೆ, ಲೋಕಸಭೆ ಚುನಾವಣೆ ಆಗಿ ವಿಧಾನಸಭೆ ಚುನಾವಣೆ ನೀತಿ ಸಂಹಿತೆ ಅವಧಿಯು ಮುಗಿದಿದೆ. ಹಾಗಾಗಿ ಈಗ ಕಾಲ ಕೂಡ್ ಕೂಡ್ ಬಂದಿದೆ, ಈಗ ಮಾಡ್ಬೇಕು. ಆದ್ರೆ ಈಗ ಮಹಾನಗರ ಪಾಲಿಕೆಯಲ್ಲಿ ಸಮಿತಿ ಇಲ್ಲ. ಆದ್ರೆ ಮಹಾನಗರ ಪಾಲಿಕೆ ಮಾತ್ರ ಅಂದ್ರೆ ಜಿಲ್ಲಾಡಳಿತವೇ ಅದಕ್ಕೆ ಒಂದು ತೀರ್ಮಾನ ತೆಗೆದುಕೊಳ್ಬಹುದು, ಮಹಾನಗರ ಪಾಲಿಕೆನೇ ತೀರ್ಮಾನ ತೆಗೆದುಕೊಳ್ಬಹುದು. ಯಾಕೆಂದ್ರೆ ಅದು ಪೂರ್ವ ನಿರ್ಧಾರಿತವಂತ ಜಾಗ ಎಂ ಆರ್ ಎಸ್ ಸರ್ಕಲ್ ಅಲ್ಲಿ ಅದನ್ನ ಅಳವಡಿಸಬೇಕು ಅಂತ ಹೇಳಿ. ಹಾಗಾಗಿ ಈಗಲೂ ಅವಕಾಶಗಳಿದ್ದಾವೆ. ಇದಕ್ಕೆ ಜಿಲ್ಲಾಡಳಿತ ಮತ್ತೆ ಸಂಸದ ಬಿ ವೈ ರಾಘವೇಂದ್ರ ಮತ್ತೆ ಶಾಸಕ ಎಸ್ ಎಸ್ ಚನ್ನಬಸಪ್ಪ ಅವರು ಈ ದಿಕ್ಕಿನಲ್ಲಿ ಅವರು ಗಂಭೀರವಾಗಿ ಯೋಚನೆ ಮಾಡಿ ಕ್ರಮ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಮಹಾನಗರ ಪಾಲಿಕೆ ಫುಲ್ ಬಾಡಿ ಬರಲೇಬೇಕು ಅಂತ ಏನಿಲ್ಲ. ಈಗಾಗಲೇ ನಿರ್ಧಾರ ಆಗಿರ್ತಕ್ಕಂಥ, ತೀರ್ಮಾನ ಆಗಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಸಂಸದರು ಮತ್ತೆ ಶಾಸಕರು ಮತ್ತು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಈ ನಿಟ್ಟಿನಲ್ಲಿ ಕ್ರಮ ತೆಗೆದು ತಗೋಬಹುದಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.